ರಾಜ್ಯದಲ್ಲಿ ಎಲ್ಲೆಲ್ಲಿ ಶರಣರ ಕ್ಷೇತ್ರಗಳದಾವು ಅವೆಲ್ಲಗಳನ್ನು ಸಂಪೂರ್ಣ ಅಭಿವೃದ್ಧಿ ಪಡಿಸ್ಬೇಕಂತ ಹಿಂದೆ ಜೆ ಎಸ್ ಪಾಟೀಲರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿ ರಚನೆ ಮಾಡಿ ಬಸವಣ್ಣವರು ಐಕ್ಯ ಐಕ್ಯ ಸ್ಥಳ ಅದು ಕೂಡಲ ಸಂಗಮ. ಅದಕ್ಕೆ ಕೂಡಲ ಸಂಗಮ ಪ್ರಾಧಿಕಾರ ರಚನೆ ಮಾಡಿ ಅದಕ್ಕೆ ನೂರಾರು ಕೋಟಿ ರೂಪಾಯಿಯನ್ನು ಅಭಿವೃದ್ಧಿ ಕೊಟ್ಟರು, ಉತ್ತಮ ರೀತಿಯಿಂದ ಅಭಿವೃದ್ಧಿ ಮಾಡಿದರು. ಅವ ಅದರ ಕೆಳಗಡೆ ಬಸವಣ್ಣನವರ ಬ basavana bagewadi ಬಸವಣ್ಣವರು ಜನಿಸಿರ್ತಕ್ಕಂಥ ಇಂಗಳೇಶ್ವರ ಗ್ರಾಮ, ಕೆಲವೊಂದು ಸಣ್ಣ ಅಂದ್ರೆ ಸಣ್ಣ ಸಣ್ಣ ಹಳ್ಳಿಗಳಲ್ಲಿ ಜನಿಸಿರ್ತಕ್ಕ ಶರಣರ ಕ್ಷೇತ್ರ ತೊಗೊಂಡು ಸ್ಮಾರಕಗಳನ್ನು ಮಾಡಿದರು. ನಾವು ಹೇಳಿದೆವು ಅವರಿಗೆ ಕೂಡಲ ಸಂಗಮ ಪ್ರಾಧಿಕಾರದಾಗ ಸೇರ್ಪಡೆ ಆಗೋದು ಬೇಡ, ಸಂಪೂರ್ಣ ಅಭಿವೃದ್ಧಿ ಆಗೋದಿಲ್ಲ, ಅದಕ್ಕೆ basavana bagewadi ಒಂದು ಪ್ರತ್ಯೇಕ ಪ್ರಾಧಿಕಾರ ಮಾಡಿ ಇದಕ್ಕೆ ಒಂದು ವ್ಯವಸ್ಥಿತ ರೀತಿಯಿಂದ ಅಭಿವೃದ್ಧಿ ಮಾಡ್ಬೇಕಂತ ನಾವು ಹೋರಾಟ ಮಾಡಿದ್ದೆವು basavana bagewadi ಮತ್ತು ಇಂಗ್ಲೀಷದವರು. ಈಗ ಏನದ ಸರ್ಕಾರ ಎಚ್ಚೆತ್ತುಕೊಂಡು ಮೊನ್ನೆ ನಡೆದಿರ್ತಕ್ಕಂಥ ಒಂದು ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರ ಮುತುವರ್ಜಿ ವಹಿಸಿ ಬಸವನ ಬಾಗೇವಾಡಿಯನ್ನು ಕೂಡಲ ಸಂಗಮ ಪ್ರಾಧಿಕಾರದಿಂದ ಪ್ರತ್ಯೇಕಿಸಿ basavana bagewadi ಅಭಿವೃದ್ಧಿ ಪ್ರಾಧಿಕಾರ ಅಂತ ಘೋಷಣೆ ಮಾಡಿತು. ಗೆಜೆಟ್ ನೋಟಿಫಿಕೇಶನ್ ಕೂಡ ಬಂದಿದೆ ಇಲ್ಲಿ. ಆದರೆ ಇದರಲ್ಲಿ ಸುಮಾರು ಮೂರ್ನಾಲ್ಕು ತಪ್ಪು ನಿರ್ಣಯಗಳನ್ನು ತಗೊಂಡಿದ್ದಾರೆ. ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಮುಖ್ಯಮಂತ್ರಿಯವರು ಅಧ್ಯಕ್ಷ ಅದಾರ, ಆದ್ರೆ ಬಾಗೇವಾಡಿ ಪ್ರಾಧಿಕಾರ ಕಂದಾಯ ಸಚಿವರು ಮಾಡಿದ್ದಾರೆ. ಇಲ್ಲಿ ಏನು ವ್ಯತ್ಯಾಸ ಆಗ್ತದಂದ್ರೆ ಮುಖ್ಯಮಂತ್ರಿಯವರಿಗೆ ಪರಮಾಧಿಕಾರ ಇರ್ತದೆ. ಇಲ್ಲಿ ಕಂದಾಯ ಸಚಿವರಪ್ಪ ಅಂದ್ರೆ ಏನೇ ಅವರಿಗೆ ಹೆಚ್ಚಿನ ಅನುದಾನ ಬೇಕಾಯ್ತು ಅಂದ್ರೆ ಇವ್ರಿಗೆ ಅಧಿಕಾರ ಅನ್ನಂಗಲ್ಲ, ಮುಖ್ಯಮಂತ್ರಿಗೆ ಕೇಳಬೇಕು, ಮತ್ತೆ ಪತ್ರ ಬರೆಯೋದು ವಿಳಂಬ, ಸುಮ್ಮನೆ ಸುತ್ತಾಡುವಂಥ ಕೆಲಸ ಆಗ್ತದೆ. ಆ ಕಾರಣಕ್ಕಾಗಿ ಏನು ತಗೊಂಡಿರ್ತಕ್ಕಂಥ ನಿರ್ಣಯ ತಪ್ಪದ. ಕೂಡಲ ಸಂಗಮ ಪ್ರಾಧಿಕಾರಕ್ಕೆ ಏನು ಮುಖ್ಯಮಂತ್ರಿಯವರು ಅದಕ್ಕೆ ಅಧ್ಯಕ್ಷರು, ಅದೇ ರೀತಿ basavana bagewadi ಅಭಿವೃದ್ಧಿ ಪ್ರಾಧಿಕಾರಕ್ಕೂ ಕೂಡ ಮುಖ್ಯಮಂತ್ರಿಯವರೇ ಇದಕ್ಕೆ ಅಧ್ಯಕ್ಷರಾಗಿ ಮುಂದುವರಿಬೇಕು. ಅದ್ರ ಜೊತೆಗೆ ಬಾಗೇವಾಡಿಗೆ ಆಯುಕ್ತರ ತಿಳ್ಕೊಂಡು ತಹಸೀಲ್ದಾರ್ ಗ್ರೇಡ್, ಕೆ ಎಸ್ ಗ್ರೇಡ್ನವ್ರನ್ನ, ಅದು ಕಿರಿಯ ಶ್ರೇಣಿ ಅಂತ ಹೇಳ್ತಾರೆ. ಕಿರಿಯ ಶ್ರೇಣಿಯವ್ರು ತಗೊಂಡ್ರೆ ಇವ್ರು ಏನೂ ಮಾಡೋಕೆ ಸಾಧ್ಯನೇ ಇಲ್ಲ. ಏನ ಏನಾದರೂ ಒಂದು ಡೆವಲಪ್ಮೆಂಟ್ ಕೆಲಸ ಅಥವಾ ಏನಾದರೂ ರಿಪೇರಿ ಕೆಲಸ ಬರ್ತಂದ್ರೆ ಒಂದು ಲಕ್ಷಕ್ಕೂ ಹೆಚ್ಚಿಗೆ ಚೆಕ್ ಬರುವಂಥ ಅದು ಇವ್ರಿಗೆ ಅವಕಾಶನೇ ಇಲ್ಲ ಕಾನೂನ್ದಾಗ. ಮತ್ತು ಇವ್ರು ತೊ ಇವ್ರನ್ನ ಇಂಥ ಒಬ್ಬ ಸಣ್ಣ ಅಧಿಕಾರ ತೊಗೊಂಡು ನಮಗೆ ಕೆಲಸ ಆಗೋದಿಲ್ಲ. ಅದಕ್ಕೆ ಜಿಲ್ಲಾಧಿಕಾರಿನೇ ಇದಕ್ಕೆ ಆಯುಕ್ತರ ನೇಮಕ ಮಾಡೋಕೆ ಒಂದು ಇಲ್ಲ ಅಂತ ಇದಕ್ಕಾಗಿ ಒಂದು I S ಆಫೀಸರ್ನ ವಿಶೇಷ ಜಿಲ್ಲಾಧಿಕಾರಿ ಅಥವಾ ಆಯುಕ್ತರ ನೇಮಕ ಮಾಡೋಕೆ ಬರ್ತದೆ. ನಮ್ಮದು ಎರಡನೇ ಬೇಡಿಕೆ ಅದ. ಅದು ಮೂರನೇದು, basavana bagewadi ಪಟ್ಟಣದ ಪುರಸಭೆಯ ಅಧ್ಯಕ್ಷರನ್ನ ಸದಸ್ಯರನ್ನಾಗಿ ಇದರಲ್ಲಿ ಅವ್ರು ಆಯ್ಕೆ ಮಾಡ್ಕೊಂಡಾರ. ಅದು ಕೂಡ ಇಲ್ಲಿ ಬಯಲಾದಲ್ಲಿ ಐತಿ. ಇವ್ರನ್ನ ಇಂಥವ್ರು ಇವ್ರನ್ನ ಸೇರಿಸ್ಕೊಳ್ಳೋದ್ರಿಂದ ಅಲ್ಲಿ ಸ್ಥಳೀಯವಾಗಿ ರಾಜಕೀಯ ಆಗ್ತದೆ. ಇದು ಪ್ರಾಧಿಕಾರ ಅಂದ್ರೆ ಬಸವಣ್ಣನವರ ಶರಣರ ರಾಜಕೀಯ ಆಗೋದು ಬೇಡ. ಈಗ ಒಬ್ರು ಅದನ್ನ ಅವ್ರು ನಾವು ಕೇಳಕ್ಕೆ ಅವ್ರು ಹೇಳ್ತಾರೆ, ಇಲ್ಲ ಅವ್ರು ಸಲಹೆ ತಗೋತೇವೆ. ಸಲಹೆ ಒಬ್ರಿಂದ ತಗೋತೀರಿ, ಬಾಗೇವಾಡಿದ ಒಂದು ಇಡೀ ಜನರಿಲ್ಲ, ಅಲ್ಲಿ ಹಲವಾರು ಸಂಘಟನೆಗಳದಾವು, ಶರಣರದಾರ ಅಂತೆಲ್ಲ ಒಂದು ಸಭೆ ಸೇರಿಸ್ರಿ, ಒಂದು ದೊಡ್ಡ ಒಂದು ಸಭಾಭವನದಾಗ ಕುಡ್ಕೊಂಡು ಸಭೆ ಸೇರಿಸಿ ಇಡೀ ಬಾಗೇವಾಡಿ ಜನ ಪಟ್ಟಣದ ಎಲ್ಲ ಶರಣರ ಬಂಧುಗಳ ಜನಸಾಮಾನ್ಯರು ಕೂಡಿಸಿ basavana bagewadi ಅಭಿವೃದ್ಧಿ ನೂತನ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಏನೇನು ಅಭಿವೃದ್ಧಿಗಳಾಗಬೇಕು ಅದಕ್ಕೆ ನಿಮ್ಮ ಸಲಹೆ ಸೂಚನೆಗಳನ್ನು ಕೂಡಿ ಅಂತಕ್ಕಂಥದ್ದು ಸಭೆ ಸೇರಿಸಿ ನಿರ್ಣಯ ತಗೊಳಿಸಿ ಅಂತ ಹೇಳಬೇಕು ಹೊರತಾಗಿ ಒಬ್ಬ ಜನಪ್ರತಿನಿಧಿ ಒಬ್ಬ ಅಧ್ಯಕ್ಷ ಆದವನ್ನ ಅದು ಓಟ್ ಹಾಕಿ ಆರಿಸ್ಕೊಂಡು ಒಬ್ಬ ಅಧ್ಯಕ್ಷ ಆಗ್ಯಾನ ಅಂಥವ್ರನ್ನ ತೊಗೊಂಡ್ರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ರಾಜಕೀಯ ಆಗ್ತದೆ. ಯಾವ ಕಾಲಕ್ಕೂ ಅಭಿವೃದ್ಧಿ ಆಗಂಗಿಲ್ಲ. ಸುಮ್ಮನೆ ಇದು ಕಾಟಾಚಾರಕ್ಕೆ ಆ basavana bagewadi ಅಭಿವೃದ್ಧಿ ಪ್ರಾಧಿಕಾರ ಮಾಡ್ದಂಗೆ ನಮಗೆ ಇದು ಸಂಶಯ ಬರಾಕತ್ತೈತಿ.
ಈಗ ಕೂಡಲ ಸಂಗಮದೊಳಗೆ ಚುನಾಯಿತ ಪ್ರತಿನಿಧಿ ಇಲ್ಲ?
ಇಲ್ಲ, ಅಲ್ಲಿ ಚುನಾಯಿತ ಪ್ರತಿನಿಧಿ ಇಲ್ಲ. ಬಾ ಬಾಗೇವಾಡಿಲಿ ಯಾಕೆ ಮಾಡಿದ್ರೆ ನಮ್ಗೆ ಅರ್ಥ ಆಗೋಲ್ಲಾಗೈತೆ. ಅಲ್ಲೆಲ್ಲ ಈಗ ಬೆಳಗಾವಿ ಪ್ರಾದೇಶಿಕ ಆಯುಕ್ತರು ಕೂಡ ಅದು ಕೂಡಲ ಸಂಗಮಕ್ಕೆ ಇದಾನ ಕಮಿಷನರ್ ಅದಾರ. ಇಲ್ಲಿ ಯಾಕೆ ಅದನ್ನು ಮಾಡಿಲ್ಲ ಗೊತ್ತಾಗೋಲ್ಲ ನಮ್ಗೆ. ಅದಕ್ಕೆ ಇದು ಮಾಡಿದ್ದು ಮೂರ್ನಾಲ್ಕು ಏನು ನಿರ್ಣಯ ತಗೊಂಡದು ತಪ್ಪದ. ಕೂಡಲೇ ಇದನ್ನು ಕೈ ಬಿಟ್ಟು ಮುಖ್ಯಮಂತ್ರಿಗಳೇ ಇದಕ್ಕೆ basavana bagewadi ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಆಗಬೇಕು, ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಆಯುಕ್ತರ ನೇಮಕ ಮಾಡಬೇಕು, ಆ ಪುರಸಭೆ ಅಧ್ಯಕ್ಷರನ್ನ ಸದಸ್ಯರು ಮಾಡೋದನ್ನು ಕಡಿಮೆ ಮಾಡಬೇಕು.
ಓಕೆ.
ವ್ಯಾ ವ್ಯಾಪ್ತಿ ಇದು basavana bagewadi ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬಸವಣ್ಣವ್ರ ಜನ್ಮಸ್ಥಳ ಇಂಗ್ಲೀಷರು ತೊಗೊಂಡಿದ್ದಾರೆ.
ವ್ಯಾಪ್ತಿಯಲ್ಲಿ
ಹೋರಿಮಟ್ಟಿ ಗುಡ್ಡ ಅಂದ್ರೆ ಅಲ್ಲಿನೂ ಕೂಡ ಬಸವಣ್ಣವ್ರು ಹೋಗಿ ಹೋಗ್ತಾರಂತಕ್ಕಂಥ ಇತಿಹಾಸ ಇದೆ. ಅಲ್ಲಿಂದ ಮಸೀಬಿನಾಳದ ಹಡಪದ ಅಪ್ಪಣ್ಣವರು ಜನಿಸಿರ್ತಕ್ಕದ್ದು, ಪಕ್ಕದ ಹಳ್ಳಿ ದೇಗಿನಾಳ ಅಲ್ಲಿ ಲಿಂಗಮ್ಮ ಅವ್ರ ಮಡದಿ ಅದನ್ನು ತೊಗೊಂಡಿದ್ದಾರೆ. ದೇವರಿಪೇರಿ ಮಡಿವಾಳ ಮಾಚಯ್ಯ, ಅಲ್ಲೇ ಹತ್ತಿರ ಇರ್ತಕ್ಕಂಥ ನೂಲಿಯ ಚಂದನ ಶಿವಣಿ ಗ್ರಾಮ ಮತ್ತು ತಂಗಡಿಗಿ ನೀಲಮ್ಮ, ಇಷ್ಟು ಮಾತ್ರ ತೊಗೊಂಡಾರೆ. ಏಳು ಎಂಟು ತೊಗೊಂಡಾರ. ಇನ್ನೂ ಹಲವಾರು ಕ್ಷೇತ್ರಗಳು ಉಳ್ಕೊಂಡಿದ್ದಾವೆ. ಇಂಡಿ ತಾಲೂಕಿನ ಹಾವಿನಾಳ ಕಲ್ಲಯ್ಯ, ಹಾವಿನಾಳ ಗ್ರಾಮದಲ್ಲಿ ಜನಿಸಿರ್ತ ಹಾವಿನಾಳ ಕಲ್ಲ ಅವ್ರ ಅಕ್ಕಸಾಲಿಗೆ ವೃತ್ತಿಯನ್ನು ಮಾಡ್ತಾರೆ ಹನ್ನೆರಡು ಶತಮಾನದಲ್ಲಿ. ಅದೇ ಗೋಲಗೇರಿ ಕುರುಬ ಗೊಲ್ಲಾಳ ತಿಕ್ಕೊಂಡು ಅವರು ಹನ್ನೆರಡು ಶತ ಇದ್ದಾರೆ ಬಸವಣ್ಣ ಜೊತೆ ಹನುಮ ಮಂಟಪ. ಅಲ್ಲಿಂದ ಮುದ್ದೇಬಿಹಾಳ ತಾಲೂಕಿನ ಬಾವೂರು ಗ್ರಾಮದಲ್ಲಿ ಜನಿಸಿರ್ತ ಬಾವೂರ ಬೊಮ್ಮಯ್ಯನವರು, ಅವರು ಹನ್ನೆರಡು ಶತಮಾನ ಇರ್ತಕ್ಕಂಥವ್ರು. ಮತ್ತು ಆಲ್ಮಟ್ಟಿ ನಿಡಗುಂದಿ ತಾಲೂಕಿನ ಆಲ್ಮಟ್ಟಿ ಬಳಿ ಇರ್ತಕ್ಕಂಥ ಚಿಮ್ಮಿಲಿಗೆಯ ಚಂದಿಮರಸರು, ಇವರು ಹನ್ನೆರಡು ಶತ ಇರ್ತಕ್ಕಂಥವ್ರು. ಅಂದ್ರೆ ಇವೆಲ್ಲ ಬಸವಣ್ಣನವರ ಕಾಲದಲ್ಲಿ ಅನುಭವ ಮಟ್ಟದ ಇದ್ದಂಥವ್ರು. ಇಂಥ ಇವೆಲ್ಲ ಕ್ಷೇತ್ರಗಳನ್ನು ಬಿಟ್ಟಿದ್ದಾರೆ. ಇನ್ನು ಸುಮಾರು ಐದಾರು ಕ್ಷೇತ್ರ. ಅದ್ರ ಜೊತೆಗೆ ಅಗ್ರಹಾರಗಳದ basavana bagewadi ತಾಲೂಕಿನ ಮನುಗುಳಿ ಹೋಬಳಿ ಅದ. ಮನುಗುಳಿಯಲ್ಲಿ ಅಗ್ರಹಾರ ಅಂದ್ರೆ ಬಸವಣ್ಣ ಬಾ ಬ್ರಾಹ್ಮಣರು ವಿದ್ಯಾಕಂದ್ರೆ ಅಲ್ಲಿ ಬಸವಣ್ಣವರು ಹೋಗ್ತಿದ್ರು. ಮತ್ತು ಮನು ಮುತ್ತಿಗಿ ಅಲ್ಲಿನೂ ಕೂಡ ಬಸವಣ್ಣ ಹೋಗಿ ಬಂದಿರೋಂತಕ್ಕಂಥ ಇತಿಹಾಸ ಲಭ್ಯದ. ಇವು ಕೂಡ ಕೂಡ ಬಿಟ್ಟಿದ್ದಾರೆ. ಅದು ಕೂಡ ಸರ್ಕಾರದನ್ನು ತಕ್ಷಣ ಇದನ್ನು ಅದಕ್ಕೆಲ್ಲ ಸೇರ್ಪಡೆ ಮಾಡಿ ಒಂದು ದೊಡ್ಡ ಪ್ರಮಾಣದ ಒಂದು ಅಭಿವೃದ್ಧಿಗೆ ಚಾಲನೆ ಕೊಡಬೇಕು. ಮುಂದಿನ ಒಂದು ಬಜೆಟ್ನಲ್ಲಿ ಅಥವಾ ಇದು ಇದಕ್ಕೆ ಆದಂಥದ್ದು ಒಂದು ಬಜೆಟ್ ಒಂದು ಘೋಷಣೆ ಮಾಡಬೇಕು. ಐನೂರು ರೂಪಾಯಿ ಕೋಟಿ ರೂಪಾಯಿದ ಒಂದು ಪ್ರತ್ಯೇಕ ಒಂದು ಬಜೆಟ್ ಮೀಸಲಿಟ್ಟು ಪ್ಯಾಕೇಜ್ ಮಾಡಿ ಅಭಿವೃದ್ಧಿ ಮಾಡ್ಬೇಕಂತ ಸಂದರ್ಭದಲ್ಲಿ ಒತ್ತಾಯಪಡಿಸ್ತದೆ.